ಧರ್ಮಸ್ಥಳದ ಗೌರವಕ್ಕೆ ಧಕ್ಕೆ ತರುವಂತಹ ಹುನ್ನಾರ ಶ್ರೀ ಕ್ಷೇತ್ರದಲ್ಲಿ ಇನ್ನೆಷ್ಟು ಜಾಗಗಳನ್ನ ಅಗಿತೀರಿ ಅಂತ, ಇದರ ಜೊತೆಗೆ SIT ತನಿಖೆಯ ಸತ್ಯ ತಿಳಿಸ್ಲಿ ಅಂತ ಕೇಶವ್ ಗೌಡ ಆಗ್ರಹಿಸಿದ್ದಾರೆ. ಸಿಕ್ಕ ಸಿಕ್ಕವರನ್ನ ಬಂಧಿಸ್ತಾ ಇರೋದು ಯಾಕೆ ಅಂತಾನೂ ಕೂಡ ಪ್ರಶ್ನೆ ಮಾಡಿದ್ದಾರೆ republic kannada ದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ. ಕಾನೂನು ಸಂವಿಧಾನಕ್ಕೆ ಬೆಲೆಯೇ ಇಲ್ವಾ? ಜನರ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂತಹ ಕೆಲಸ ಮಾಡ್ತಾ ಇದ್ದೀರಿ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದರ ಜೊತೆಗೆ ಇನ್ನೂ ಎಷ್ಟು ಸ್ಥಳಗಳನ್ನ ನೀವು ಅಗಿತೀರಿ, ಇದೆಲ್ಲವೂ ಕೂಡ ಧರ್ಮಸ್ಥಳ ಗೌರವಕ್ಕೆ ಧಕ್ಕೆ ತರುವ ಹುನ್ನಾರ. ಶ್ರೀ ಕ್ಷೇತ್ರದಲ್ಲಿ ಇನ್ನೆಷ್ಟು ಜಾಗಗಳನ್ನ ನೀವು ಅಗಿತೀರಿ, SIT ತನಿಖೆಯ ಸತ್ಯ ತಿಳಿಲಿ ಅಲ್ಲ, ಸಿಕ್ಕ ಸಿಕ್ಕವರನ್ನ ಬಂಧಿಸ್ತಾ ಇರೋದು ಯಾಕೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಧರ್ಮಸ್ಥಳದ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ.
ಕೇಶವಗೌಡರು ಇದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರವರು. ಸರ್, ಪ್ರಮುಖವಾಗಿ ಇವತ್ತು ನಡೀತಿರುವಂತ ಚರ್ಚೆ ನೋಡ್ತಿದ್ರು ತಾವು. ಒಂದಿಷ್ಟು ಕಳೆಬರ ಸಿಗುತ್ತೆ, ತಲೆಬುಡ ಇದೆ, ಸಾವಿರಾರು ಶವಗಳನ್ನು ಹೂತಾಕಿದ್ದೀನಿ, ತೋರಿಸ್ತೀನಿ ಅಂತಕ್ಕಂಥ ಮುಂದೆ ಬಂದಿರುವಂತದ್ದು ಒಂದಿಷ್ಟು ಚರ್ಚೆ ಪರ ವಿರೋಧ ನಡೀತಿದೆ. ಈ ಬಗ್ಗೆ ಹೇಳ್ತೀರಿ ಸರ್?
ಚರ್ಚೆ ಪರ ವಿರೋಧಕ್ಕಿಂತ ಮುಖ್ಯವಾಗಿ ಇಲ್ಲಿ ಇವತ್ತು ಬಹಳಷ್ಟು ಆ ಅನಾಮಿಕ ವ್ಯಕ್ತಿ ತೋರಿಸಿದಂತ ಸ್ಥಳ ಇದೆಯಲ್ಲ, ನಾನು ಸ್ವಲ್ಪ ವರ್ಷಕ್ಕೆ ಹಿಂದೆ ಇಲ್ಲಿ ಹೂತು ಹಾಕಿದ್ದೇನೆ, 15ರಿಂದ 16 ವರ್ಷದ ಹುಡುಗಿದ್ದು ಬ್ಯಾಗ್ ಸಮೇತ ಹೂತು ಹಾಕಿದ್ದೇನೆ ಅಂತ ಹೇಳುವಂತದ್ದನ್ನು ಬಹಳ ಪ್ರಥಮದಿಂದ ಹೇಳ್ತಿದ್ದೇನೆ. ಅದಕ್ಕೊಬ್ಬ ಇನ್ನೊಬ್ಬ ದೂರುದಾರ ಸೇರ್ಕೊಂಡು ಆ ಸ್ಥಳವನ್ನು ನಾನು ನೋಡಿದ್ದೇನೆ, ಅಲ್ಲಿ ಹೂತು ಹಾಕಿದ ನೋಡಿದ್ದೇನೆ ಅಂತ ಹೇಳುವುದನ್ನು ಅವರು ಕೂಡ ಹೇಳಿದ್ರು. ಇವತ್ತು ಇಲ್ಲಿ ಬಂದು ಅಗ್ದು ಆಯ್ತು, ಏನು ಸಿಕ್ಕಿತು? ಬ್ಯಾಗು ಇಲ್ಲ, ಹೆಣವೂ ಇಲ್ಲ, ತಲೆ ಬುರುಡೆಯೂ ಇಲ್ಲ. ಹಾಗೆ ಅಂತ ಹೇಳಿದ್ರೆ ಈ ಪರಿಸ್ಥಿತಿ ಇಲ್ಲಿವರೆಗೆ ಮುಟ್ಬೋದು ಅಂತ ಹೇಳುವಂತ ಆತಂಕ ನಮ್ಮಲ್ಲಿ ಮನೆ ಮಾಡಿದೆ. ಈಗ ಹೀಗೆ ಹೇಳ್ತಾ ಹೋಗಿ ನಾನು ಅಲ್ಲಿ ಹೂತಿದ್ದೇನೆ ಇಲ್ಲಿ ಹೂತಿದ್ದೇನೆ ಅಂತ ಹೇಳಿ ಇನ್ನು ನಾಳೆ ಎಲ್ಲಿಗೆ ಹೋಗ್ತಾರೆ ಅಂತ ಹೇಳುವಂತದ್ದು ಗ್ರಾಮಸ್ಥರಲ್ಲಿ ಆತಂಕ ಮೂಡ್ತಾ ಇದೆ. ಯಾಕೆಂತ ಹೇಳಿದ್ರೆ ಇಂಥದ್ದೇ ನಡೀತಾ ಹೋದ್ರೆ ದಿನಾಲು ಇಲ್ಲಿ ಗುಂಡಿಗಳನ್ನು ತೋಡುವಂಥದ್ದು, ದಿನಾಲು ಇಲ್ಲಿ ಈ ರೀತಿ ಮಾಡ್ತಾ ಹೋದ್ರೆ ಎಷ್ಟು ಸಕ್ಸಸ್ ಆಗ್ಬೋದು ಇದರಲ್ಲಿ ಅಂತ ಹೇಳುವಂಥದ್ದು ನಾವು ಮನಗಾಣಬೇಕು.
ಯಾಕೆ ಪ್ರಮುಖವಾಗಿ ಯಾಕೆ ಈ ರೀತಿ ಕೆಲಸ ಆಗ್ತದೆ ಇಲ್ಲಿ, ಯಾಕೆ ಜನ ಈ ತರ ಮಾತಾಡ್ತಾ ಇದ್ದಾರೆ? ಪರ ವಿರೋಧ ಕಾಮೆಂಟ್ಗಳು, ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಈ ರೀತಿ ಆಗ್ತಾ ಇರುವಂತದ್ದು ಯಾಕೆ ಇದೆಲ್ಲ ಅಂತ?
ನೋಡಿ, ಇಲ್ಲಿ ಸತ್ಯದ ಪರವಾಗಿ ಯಾರು ಮಾತಾಡ್ಲಿಕ್ಕಿಲ್ಲ, ಎಲ್ಲ ಸುಳ್ಳು ಹೇಳಿದ್ರೆ ಅವನು ಒಳ್ಳೆಯವನು. ಮತ್ತೆ ಇಲ್ಲಿ ಧರ್ಮಸ್ಥಳದಲ್ಲಿ ಅತ್ಯಾಚಾರ ಆಗ್ತಿದೆ, ಅನಾಚಾರ ಆಗ್ತಿದೆ, ದರೋಡೆಕೋರ ಆಗ್ತಿದೆ, ಇಲ್ಲಿ ರೇಪ್ ಮಾಡ್ತಾರೆ, ಬಿಸಾಕ್ತಾರೆ ಅಂತ ಹೇಳ್ಬೇಕು ಅಂತ ಹೇಳುವಂತ ವಾತಾವರಣವನ್ನು ನಿರ್ಮಾಣ ಮಾಡಿದ್ದಾರೆ. ಬಹುಶಃ ಈಗ ಜನರಿಗೆಲ್ಲ ಸತ್ಯ ಅರ್ಥ ಆಗಿದೆ. ನಿಮ್ಮ ಮಾಧ್ಯಮದ ಮೂಲಕದಲ್ಲಿ ಕೂಡ ಇದು ಗೊತ್ತಾಗ್ತಾ ಇದೆ. ಇವತ್ತು ಏನಾಗ್ತಿದೆ ಅಂತ ಹೇಳಿದ್ರೆ, ಸತ್ಯ ಜನರಿಗೆ ಹೊರಗೆ ಬರುವಾಗ ಜನರೆಲ್ಲ ಒಂದು ತರ ಬುದ್ಧಿವಂತರಾಗಿದ್ದಾರೆ, ಮಾಧ್ಯಮದವರೆಲ್ಲ ಒಂದು ತರ ಇವತ್ತು ಸತ್ಯವನ್ನು ಹೊರಗಡೆ ಹಾಕ್ತಾ ಇದ್ದಾರೆ. ಇಲ್ಲಿ ಅಂತದ್ದು ಏನೂ ಇಲ್ಲ, ಸುಮ್ಮನೆ ಹೇಳ್ತಿದ್ದಾರೆ, ಒಂಥರ ಭಯಭೀತ ವಾತಾವರಣವನ್ನು ಇಲ್ಲಿ ನಿರ್ಮಾಣ ಮಾಡ್ತಿದ್ದಾರೆ ಅಂತ ಹೇಳುವುದನ್ನು ಇಲ್ಲಿ ಜನರಿಗೆ ಅರ್ಥ ಆಗಿದೆ. ಸತ್ಯ ಹೊರಗಡೆ ಬರ್ತಿದೆ. ಗ್ರಾಮಸ್ಥರಿಗೆ ಆ ನಿಟ್ಟಿನಲ್ಲಿ ಇವತ್ತು ಪುನಃ ಪುನಃ ಸುಳ್ಳನ್ನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಸ್ವಲ್ಪ ಈ ಇಲಾಖೆಯವರು ಮತ್ತೆ ಸರ್ಕಾರ ಸ್ವಲ್ಪ ಈ ಬಗ್ಗೆ ಗಮನವನ್ನು ಹರಿಸಬೇಕು. ಬಹಳಷ್ಟು ಸೀರಿಯಸ್ ಆದಂತ ವಿಚಾರ ಇದು. ಇವತ್ತು ನಾಳೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ, ಈಗ ಉದಾಹರಣೆಗೆ ನೋಡಿ, ಇವತ್ತು ಮೊನ್ನೆ ಒಂದು ಯೂಟ್ಯೂಬರ್ಸ್ ನಮ್ಮ ಗ್ರಾಮಸ್ಥರ ಮೇಲೆ ಹಲ್ಲೆ ಮಾಡಿದ್ದು. ಹಲ್ಲೆ ಮಾಡಿದಾಗ ನಾವು ಹಲ್ಲೆ ಮಾಡಿದ ದೂರನ್ನು ಕೊಟ್ಟದನ್ನು ಇವತ್ತು ಏನೂ ಆಗ್ಲಿಲ್ಲ. ಇಲ್ಲಿ ಅವರು ಪೊಲೀಸವರು ಯಾವುದೇ ರೀತಿಯ FIR ಆಗ್ಲಿ ಅದ್ರ ಬಗ್ಗೆ ಕ್ರಮ ಆಗ್ಲಿ ಮಾಡ್ತಾ ಇಲ್ಲ. ಅದೇ ಯೂಟ್ಯೂಬರ್ಸ್ ಹೋಗಿ ಮಲಗಿದಾಗ ಇಲ್ಲಿ ಇದ್ದ ಇದ್ದ ಮನೆಗೆ ಹೊಕ್ಕಿಗೆ ಇವತ್ತು ಹೊಕ್ಕಿಕೊಂಡು ಬರ್ತಾ ಇದ್ದಾರೆ, ತಗೊಂಡು ಬರ್ತಿದ್ದಾರೆ. ಯಾರು ಅಂತಿಲ್ಲ, ಹೆಂಗಸರು ಮಹಿಳೆಯರನ್ನೆಲ್ಲ ಇದು ಮಾಡಿ ಮನೆ ಮನೆಗೆ ಹೊಕ್ಕಿ ತರ್ತಾ ಇದ್ದಾರೆ. ಇದು ಎಲ್ಲಿ
ಒಂದು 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 not only Mangaluru ಅಂದ್ರೆ ಒಂದಿಷ್ಟು ಜನ ಗೊತ್ತಾಗಲ್ಲ ಇದಕ್ಕೆ. ಹೊಕ್ಕಿ ಅಂದ್ರೆ ಮನೆ ನುಗ್ಗಿ ಜನ ತರ್ತಿದಾರ ಅಂತ.
ಮನೆಗೆ ನುಗ್ಗಿ ನುಗ್ಗಿ ಅವರು ಬಸ್ ಸ್ಟ್ಯಾಂಡ್ ನಲ್ಲಿ ಇದ್ದವರನ್ನು, ಬರ್ತಿದ್ದವರನ್ನು, ಲಾಡ್ಜಿನಲ್ಲಿ ಇದ್ದವರನ್ನೆಲ್ಲ ಕರ್ಕೊಂಡು ಬಂದು ಇಲ್ಲಿ ಬಹಳಷ್ಟು ಮಾಡ್ತಾ ಇದ್ದಾರೆ. ಇದು ಎಷ್ಟು ಸರಿ ಅಂತ ಹೇಳುವಂತದ್ದು. ಹಾಗಿದ್ರೆ ಅವರು ಏನು ಇವತ್ತು ಅಲ್ಲಿ ಯೂಟ್ಯೂಬರ್ಸ್ ವಿರುದ್ಧ ದೂರು ಕೊಟ್ಟಿದ್ದಾರೆ, ಏನೂ ಆಗ್ಲಿಲ್ಲ, ಇಲ್ಲಿ ಹಾಗೆ ಇದೆ ಪ್ರಕರಣ. ಅದಲ್ಲದೆ ಅವರ ಪರವಾಗಿ ಮೊನ್ನೆ ಇಲ್ಲಿ ಬಂದು ಗದ್ದಲವನ್ನು ಎಬ್ಬಿಸಿದ್ದಾರೆ. ಇಲ್ಲಿ ಬಂದು ಗಂದಲ ಎಬ್ಬಿಸಿ ಧರ್ಮಸ್ಥಳಕ್ಕೆ ನುಗ್ತೇವೆ ನಾವು ಅಂತ ಹೇಳಿ ಬಂದಿದ್ದಾರೆ, ದೇವಸ್ಥಾನ ನುಗ್ತೇವೆ ಅಂತ ಹೇಳಿ, ಏನ್ ಮಾಡ್ತೀರಿ ನೋಡೋಣ ಅಂತೇಳಿ. ಅಂತವರ ಮೇಲೆ ಇವತ್ತು ಕ್ರಮ ಆಗ್ಲಿಲ್ಲ, ಅವರ ಬಗ್ಗೆ ಯಾವುದೇ ರೀತಿಯ ಕ್ರಮ ತಗೊಳ್ಳುವುದಿಲ್ಲ. ಇವತ್ತು ಇಲ್ಲಿ ಬಂದು ಈ ರೀತಿಯ ವಾತಾವರಣ ಯಾಕೆ ನಿರ್ಮಾಣ ಆಗ್ತಿದೆ ಅಂದ್ರೆ ಸತ್ಯಕ್ಕೆ ಯಾವತ್ತು ಜಯ ಇಲ್ವಾ, ಸುಳ್ಳಿಗೆ ಬೆಲೆ ಇರುವುದಾ ಅಂತ ಹೇಳೋದನ್ನು ನಾವು ಇವತ್ತು ಗಮನಿಸಬೇಕು. ಅದರ ಒಟ್ಟಿಗೆ ಇಂಥವರನ್ನು ಇವತ್ತು ಸತ್ಯಾಸತ್ಯತೆಯನ್ನು ಪೊಲೀಸವರು ಅಥವಾ SIT ಅವರು ಹೊರಗಡೆ ತರಬೇಕು. ಬಿಟ್ರೆ ಯಾರೋ ಒಬ್ಬ ಏನೋ ಮಾಡ್ತಾನೆ, ಏನೋ ಒಬ್ಬ ಒಂದು ಯಾವುದೇ ರೀತಿಯಲ್ಲಿ ಇವರು ಗೊಂದಲಕ್ಕೆ ಅಥವಾ ಒತ್ತಡಕ್ಕೊಳಗಾಗಬಾರ್ದು ಅಂತ ಹೇಳುವಂತ ಅಭಿಪ್ರಾಯವನ್ನು ನಾನು ವ್ಯಕ್ತಪಡಿಸ್ತಿದ್ದೇನೆ.
ಯಶಗೌಡ್ರೆ, ಧರ್ಮಸ್ಥಳ ಅಂದ್ರೆ ಒಂದು ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಅಂತ ಹೋಗ್ತಾರೆ ಜನ. ಇದೀಗ ಪ್ರಮುಖವಾಗಿ ಅಂಶ ಅಂದ್ರೆ ಗಮನಿಸುವಂತ ಅಂಶ ಅಂದ್ರೆ ಎಲ್ಲಿ ಹೆಣ ಹೂತಾಕಿದ್ದಾರೆ ಅನ್ನೋ ಕುತೂಹಲದಲ್ಲಿದ್ದಾರೆ. ಯಾರು ಗೊತ್ತಿರಲಿಲ್ಲ, ಈ ಕಲ್ಲೇರಿ ಅನ್ನೋ ಗ್ರಾಮ ಯಾರು ಗೊತ್ತಿರಲಿಲ್ಲ, ಈ ಬೋಳಿಯಾರ ಅನ್ನೋ ಗ್ರಾಮ ಯಾರು ಗೊತ್ತಿರಲಿಲ್ಲ. ಗೊತ್ತಾಗ್ತಾ ಇದೆ ಈಗ. ಯಾಕೆ ಇಂತಹ ಗೊಂದಲ? ಅಲ್ಲಿ ಏನ್ ಸಿಗದೆ ಇದ್ಮೇಲೆ ಯಾಕೆ ಈ ತನಿಖೆ, ಮತ್ ನೀವೇನ್ ಮಾಡ್ತಿದ್ರಿ ಅಂತ
ನೋಡಿ. ಅಲ್ಲಿ ಏನು ಅಂತ ಹೇಳಿದ್ರೆ, ಅಲ್ಲಿ ವಾತಾವರಣವನ್ನು ಈಗ ಅಲ್ಲಿ ಏನು ಅಂತ ಹೇಳಿದ್ರೆ ಅಲ್ಲಿ ಇದೆ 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 ಅಂತ ಹೇಳುವಂತದ್ದನ್ನು ಹೇಳ್ತಾ ಇದ್ರು. ಆ ಪ್ರದೇಶದಲ್ಲಿ ಇದೆ ಕಲ್ಲೇರಿ ಅಂತ ಹೇಳುವಂತ ಪ್ರದೇಶ, ಒಬ್ರು ಮಾತಾಡಿದ್ರೆ ಕಲ್ಲೇರಿ 15 ಕಿಲೋಮೀಟರ್ ದೂರದಲ್ಲಿ ಇದೆ ಅಂತ ಹೇಳಿ ಇವತ್ತು ಜನರಿಗೆ ಗೊತ್ತಾಗಿದೆ. ಕಲ್ಲೇರಿ ಅಂತ ಹೇಳಿದ್ರೆ ಇಲ್ಲೊಂದು ಏರಿಯಾ, ಒಂದು 500 ಮೀಟರ್ ಧರ್ಮಸ್ಥಳ 500 ಮೀಟರ್ ವ್ಯಾಪ್ತಿಯಲ್ಲಿರುವಂತಹ ಒಂದು ಏರಿಯಾಕ್ಕೆ ಕಲ್ಲೇರಿ ಅಂತ ಹೆಸರು. ಅಂತಹ ಸ್ಥಳದಲ್ಲಿ ಬಂದು ಇವತ್ತು ಹೆಣ, ಅದು ಪಬ್ಲಿಕ್ ಪ್ಲೇಸ್
ಇದಿಷ್ಟು ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಂತಹ ಕೇಶಗೌಡರ ಮಾತು ಅಂತ ಹೇಳ್ಬೋದು. ಯಾವುದೇ ರೀತಿಯ ಪ್ರಕರಣಗಳು ನಡೆದ್ರು ಕೂಡ ಬಡವರ ಮಕ್ಕಳು ಇಲ್ಲಿ ಕೆಲಸ ಮಾಡುವಂತ ಜನರನ್ನ ಮನೆಯಿಂದ ಹೊರತಂದು ಈಗ ಸ್ಟೇಷನ್ ಅಲ್ಲಿ ತಂದಿದ್ದಾರೆ. ಆದ ಪ್ರಮುಖ ಗಲಾಟೆಗೆ ಇವರನ್ನ ಹೊಣೆ ಮಾಡಿದ್ದಾರೆ ಅನ್ನುವಂಥದ್ದು ಮಾತು ಇವ್ರದ್ದು ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ Maruti BM, Republic Kannada, Dharmasthala.
ಮಾಡಿದ್ದಾರೆ. ಬಹುಶಃ ಈಗ ಜನರಿಗೆಲ್ಲ ಸತ್ಯ ಅರ್ಥ ಆಗಿದೆ. ನಿಮ್ಮ ಮಾಧ್ಯಮದ ಮೂಲಕದಲ್ಲಿ ಕೂಡ ಇದು ಗೊತ್ತಾಗ್ತಾ ಇದೆ. ಇವತ್ತು ಏನಾಗ್ತಿದೆ ಅಂತ ಹೇಳಿದ್ರೆ, ಸತ್ಯ ಜನರಿಗೆ ಹೊರಗೆ ಬರುವಾಗ ಜನರೆಲ್ಲ ಒಂದು ತರ ಬುದ್ಧಿವಂತರಾಗಿದ್ದಾರೆ, ಮಾಧ್ಯಮದವರೆಲ್ಲ ಒಂದು ತರ ಇವತ್ತು ಸತ್ಯವನ್ನು ಹೊರಗಡೆ ಹಾಕ್ತಾ ಇದ್ದಾರೆ. ಇಲ್ಲಿ ಅಂತದ್ದು ಏನೂ ಇಲ್ಲ, ಸುಮ್ಮನೆ ಹೇಳ್ತಿದ್ದಾರೆ, ಒಂಥರ ಭಯಭೀತ ವಾತಾವರಣವನ್ನು ಇಲ್ಲಿ ನಿರ್ಮಾಣ ಮಾಡ್ತಿದ್ದಾರೆ ಅಂತ ಹೇಳುವುದನ್ನು ಇಲ್ಲಿ ಜನರಿಗೆ ಅರ್ಥ ಆಗಿದೆ. ಸತ್ಯ ಹೊರಗಡೆ ಬರ್ತಿದೆ. ಗ್ರಾಮಸ್ಥರಿಗೆ ಆ ನಿಟ್ಟಿನಲ್ಲಿ ಇವತ್ತು ಪುನಃ ಪುನಃ ಸುಳ್ಳನ್ನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಸ್ವಲ್ಪ ಈ ಇಲಾಖೆಯವರು ಮತ್ತೆ ಸರ್ಕಾರ ಸ್ವಲ್ಪ ಈ ಬಗ್ಗೆ ಗಮನವನ್ನು ಹರಿಸಬೇಕು. ಬಹಳಷ್ಟು ಸೀರಿಯಸ್ ಆದಂತ ವಿಚಾರ ಇದು. ಇವತ್ತು ನಾಳೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ, ಈಗ ಉದಾಹರಣೆಗೆ ನೋಡಿ, ಇವತ್ತು ಮೊನ್ನೆ ಒಂದು ಯೂಟ್ಯೂಬರ್ಸ್ ನಮ್ಮ ಗ್ರಾಮಸ್ಥರ ಮೇಲೆ ಹಲ್ಲೆ ಮಾಡಿದ್ದು. ಹಲ್ಲೆ ಮಾಡಿದಾಗ ನಾವು ಹಲ್ಲೆ ಮಾಡಿದ ದೂರನ್ನು ಕೊಟ್ಟದನ್ನು ಇವತ್ತು ಏನೂ ಆಗ್ಲಿಲ್ಲ. ಇಲ್ಲಿ ಅವರು ಪೊಲೀಸವರು ಯಾವುದೇ ರೀತಿಯ FIR ಆಗ್ಲಿ ಅದ್ರ ಬಗ್ಗೆ ಕ್ರಮ ಆಗ್ಲಿ ಮಾಡ್ತಾ ಇಲ್ಲ. ಅದೇ ಯೂಟ್ಯೂಬರ್ಸ್ ಹೋಗಿ ಮಲಗಿದಾಗ ಇಲ್ಲಿ ಇದ್ದ ಇದ್ದ ಮನೆಗೆ ಹೊಕ್ಕಿಗೆ ಇವತ್ತು ಹೊಕ್ಕಿಕೊಂಡು ಬರ್ತಾ ಇದ್ದಾರೆ, ತಗೊಂಡು ಬರ್ತಿದ್ದಾರೆ. ಯಾರು ಅಂತ ಇಲ್ಲ, ಹೆಂಗಸರು ಮಹಿಳೆಯರನ್ನೆಲ್ಲ ಇದು ಮಾಡಿ ಮನೆ ಮನೆಗೆ ಹೊಕ್ಕಿ ತರ್ತಾ ಇದ್ದಾರೆ. ಇದು ಎಲ್ಲಿ
ಒಂದು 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 not only Mangaluru ಅಂದ್ರೆ ಒಂದಿಷ್ಟು ಜನ ಗೊತ್ತಾಗಲ್ಲ ಇದಕ್ಕೆ. ಹೊಕ್ಕಿ ಅಂದ್ರೆ ಮನೆ ನುಗ್ಗಿ ಜನ ತರ್ತಿದಾರ ಅಂತ.
ಮನೆಗೆ ನುಗ್ಗಿ ನುಗ್ಗಿ ಅವರು ಬಸ್ ಸ್ಟ್ಯಾಂಡ್ ನಲ್ಲಿ ಇದ್ದವರನ್ನು, ಬರ್ತಿದ್ದವರನ್ನು, ಲಾಡ್ಜಿನಲ್ಲಿ ಇದ್ದವರನ್ನೆಲ್ಲ ಕರ್ಕೊಂಡು ಬಂದು ಇಲ್ಲಿ ಬಹಳಷ್ಟು ಮಾಡ್ತಾ ಇದ್ದಾರೆ. ಇದು ಎಷ್ಟು ಸರಿ ಅಂತ ಹೇಳುವಂತದ್ದು. ಹಾಗಿದ್ರೆ ಅವರು ಏನು ಇವತ್ತು ಅಲ್ಲಿ ಯೂಟ್ಯೂಬರ್ಸ್ ವಿರುದ್ಧ ದೂರು ಕೊಟ್ಟಿದ್ದಾರೆ, ಏನೂ ಆಗ್ಲಿಲ್ಲ, ಇಲ್ಲಿ ಹಾಗೆ ಇದೆ ಪ್ರಕರಣ. ಅದಲ್ಲದೆ ಅವರ ಪರವಾಗಿ ಮೊನ್ನೆ ಇಲ್ಲಿ ಬಂದು ಗದ್ದಲವನ್ನು ಎಬ್ಬಿಸಿದ್ದಾರೆ. ಇಲ್ಲಿ ಬಂದು ಗಂದಲ ಎಬ್ಬಿಸಿ ಧರ್ಮಸ್ಥಳಕ್ಕೆ ನುಗ್ತೇವೆ ನಾವು ಅಂತ ಹೇಳಿ ಬಂದಿದ್ದಾರೆ, ದೇವಸ್ಥಾನ ನುಗ್ತೇವೆ ಅಂತ ಹೇಳಿ, ಏನ್ ಮಾಡ್ತೀರಿ ನೋಡೋಣ ಅಂತೇಳಿ. ಅಂತವರ ಮೇಲೆ ಇವತ್ತು ಕ್ರಮ ಆಗ್ಲಿಲ್ಲ, ಅವರ ಬಗ್ಗೆ ಯಾವುದೇ ರೀತಿ ಕ್ರಮ ತಗೊಳ್ಳುದಿಲ್ಲ. ಇವತ್ತು ಇಲ್ಲಿ ಬಂದು ಈ ರೀತಿಯ ವಾತಾವರಣ ಯಾಕೆ ನಿರ್ಮಾಣ ಆಗ್ತಿದೆ ಅಂದ್ರೆ ಸತ್ಯಕ್ಕೆ ಯಾವತ್ತು ಜಯ ಇಲ್ವಾ, ಸುಳ್ಳಿಗೆ ಬೆಲೆ ಇರುವುದಾ ಅಂತ ಹೇಳೋದನ್ನು ನಾವು ಇವತ್ತು ಗಮನಿಸಬೇಕು. ಅದರ ಒಟ್ಟಿಗೆ ಇಂಥವರನ್ನು ಇವತ್ತು ಸತ್ಯಾಸತ್ಯತೆಯನ್ನು ಪೊಲೀಸವರು ಅಥವಾ SIT ಅವರು ಹೊರಗಡೆ ತರಬೇಕು. ಬಿಟ್ರೆ ಯಾರೋ ಒಬ್ಬ ಏನೋ ಮಾಡ್ತಾರೆ, ಏನೋ ಒಬ್ಬ ಒಂದು ಯಾವುದೇ ರೀತಿಯಲ್ಲಿ ಇವರು ಗೊಂದಲಕ್ಕೆ ಅಥವಾ ಒತ್ತಡಕ್ಕೊಳಗಾಗಬಾರ್ದು ಅಂತ ಹೇಳುವಂತ ಅಭಿಪ್ರಾಯವನ್ನು ನಾನು ವ್ಯಕ್ತಪಡಿಸ್ತಿದ್ದೇನೆ.
ಯಶಗೌಡ್ರೆ, ಧರ್ಮಸ್ಥಳ ಅಂದ್ರೆ ಒಂದು ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಅಂತ ಹೋಗ್ತಾರೆ ಜನ. ಇದೀಗ ಪ್ರಮುಖವಾಗಿ ಅಂಶ ಅಂದ್ರೆ ಗಮನಿಸುವಂತ ಅಂಶ ಅಂದ್ರೆ ಎಲ್ಲಿ ಹೆಣ ಹೂತಾಕಿದ್ದಾರೆ ಅನ್ನೋ ಕುತೂಹಲದಲ್ಲಿದ್ದಾರೆ. ಯಾರು ಗೊತ್ತಿರಲಿಲ್ಲ, ಈ ಕಲ್ಲೇರಿ ಅನ್ನೋ ಗ್ರಾಮ ಯಾರು ಗೊತ್ತಿರಲಿಲ್ಲ, ಈ ಬೋಳಿಯಾರ ಅನ್ನೋ ಗ್ರಾಮ ಯಾರು ಗೊತ್ತಿರಲಿಲ್ಲ. ಗೊತ್ತಾಗ್ತಾ ಇದೆ ಈಗ. ಯಾಕೆ ಇಂತಹ ಗೊಂದಲ? ಅಲ್ಲೇನು ಸಿಗದೆ ಇದ್ಮೇಲೆ ಯಾಕೆ ಈ ತನಿಖೆ, ಮತ್ ನೀವೇನ್ ಮಾಡ್ತಿದ್ರಿ ಅಂತ
ನೋಡಿ. ಅಲ್ಲಿ ಏನು ಅಂತ ಹೇಳಿದ್ರೆ, ಅಲ್ಲಿ ವಾತಾವರಣವನ್ನು ಈಗ ಅಲ್ಲಿ ಏನು ಅಂತ ಹೇಳಿದ್ರೆ ಅಲ್ಲಿ ಇದೆ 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 ಅಂತ ಹೇಳುವಂತದ್ದನ್ನು ಹೇಳ್ತಾ ಇದ್ರು. ಆ ಪ್ರದೇಶದಲ್ಲಿ ಇದೆ ಕಲ್ಲೇರಿ ಅಂತ ಹೇಳುವಂತ ಪ್ರದೇಶ, ಒಬ್ರು ಮಾತಾಡಿದ್ರೆ ಕಲ್ಲೇರಿ 15 ಕಿಲೋಮೀಟರ್ ದೂರದಲ್ಲಿ ಇದೆ ಅಂತೇಳಿ. ಇವತ್ತು ಜನರಿಗೆ ಗೊತ್ತಾಗಿದೆ ಕಲ್ಲೇರಿ ಅಂತ ಹೇಳಿದ್ರೆ ಇಲ್ಲೊಂದು ಏರಿಯಾ, ಒಂದು 500 ಮೀಟರ್ ಧರ್ಮಸ್ಥಳ 500 ಮೀಟರ್ ವ್ಯಾಪ್ತಿಯಲ್ಲಿರುವಂತಹ ಒಂದು ಏರಿಯಾಕ್ಕೆ ಕಲ್ಲೇರಿ ಅಂತ ಹೆಸರು. ಅಂತಹ ಸ್ಥಳದಲ್ಲಿ ಬಂದು ಇವತ್ತು ಹೆಣ, ಅದು ಪಬ್ಲಿಕ್ ಪ್ಲೇಸ್.
ಇದಿಷ್ಟು ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಂತಹ ಕೇಶಗೌಡರ ಮಾತು ಅಂತ ಹೇಳ್ಬೋದು. ಯಾವುದೇ ರೀತಿಯ ಪ್ರಕರಣಗಳು ನಡೆದ್ರು ಕೂಡ ಬಡವರ ಮಕ್ಕಳು ಇಲ್ಲಿ ಕೆಲಸ ಮಾಡುವಂತ ಜನರನ್ನ ಮನೆಯಿಂದ ಹೊರತಂದು ಈಗ ಸ್ಟೇಷನ್ ತಂದಿದ್ದಾರೆ. ಆದ ಪ್ರಮುಖ ಗಲಾಟೆಗೆ ಇವರನ್ನ ಹೊಣೆ ಮಾಡಿದ್ದಾರೆ ಅನ್ನೋಂಥ ಮಾತು ಇವ್ರದ್ದು ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ ಮಾರುತಿ BM, Republic Kannada, Dharmasthala.